ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಯಾವ ರೀತಿ ಸಗಣಿ ನೀರನ್ನು ಎಲ್ಲ ಹಾಕುವ ಅಂತ ನಾನು ನಿಮಗೆ ತೋರಿಸ್ತೇನೆ, ಯಾವ ರೀತಿ ನಾವು ಹಾಕ್ತೇವೆ ಅಂತ. ನೋಡಿ, ಇಲ್ಲಿ ನಾವು ಸಗಣಿಯನ್ನು ಈ ರೀತಿಯಾಗಿ ಒಂದು ಬಕೆಟಲ್ಲಿ ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕಿ ಒಂದು ತಿಂಗಳ ಕಾಲ ಇದೇ ರೀತಿ ಅದರೊಳಗೆ ಇರ್ತದೆ ಅದು. ನಂತರ ನಾವು ಈ ರೀತಿ ಅದನ್ನು ಹಾಕುವಂಥ ಬಕೆಟಿಗೆ ಹಾಕಿ ಅದಕ್ಕೆ ನೀರನ್ನು ಸೇರಿಸುವಂಥದ್ದು. ತೆಳ್ಳಗೆ ಮಾಡ್ಕೊಳ್ಬೇಕು ಅದನ್ನು, ಆದಷ್ಟು ಎಷ್ಟು ತೆಳ್ಳಗೆ ಮಾಡ್ಕೊಳ್ಳಿಕ್ಕೆ ಆಗ್ತದೋ ಅಷ್ಟು ತೆಳ್ಳಗೆಯನ್ನು ಮಾಡಿಕೊಳ್ಳಿ. ಸಗಣಿ ನೀರು ಮಾಡಬೇಕಾದ್ರೆ ದಪ್ಪನೇ ಸಗಣಿ ನೀರು ಹಾಕೋದ್ರಿಂದ ಗಿಡದಲ್ಲಿ ಏನಾಗ್ತದೆ ಅಂದರೆ ಮೇಲ್ಪದರ ಗಟ್ಟಿಯಾಗಿ ಉಳಿತದೆ. ಆಮೇಲೆ ಅದು ನೀರು ಎಲ್ಲ ಹಾಕಲಿಕ್ಕೆ ನೀರು ಎಲ್ಲ ಅದರೊಳಗೆ ಹೋಗುವುದಿಲ್ಲ, ಆಮೇಲೆ ಮೇಲಿನ ಪದರ ಗಟ್ಟಿಯಾಗಿ ಉಳಿತದೆ. ಅದನ್ನು ಆದಷ್ಟು ಈ ರೀತಿಯಾಗಿ ತೆಳ್ಳಗೆ ಮಾಡಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಇಷ್ಟು ತೆಳ್ಳಗೆ ಮಾಡಿಕೊಳ್ಬೇಕು. ಇದೇ ರೀತಿಯಾಗಿ ನೀವು 15 ದಿವಸಕ್ಕೊಮ್ಮೆ ಗಿಡಗಳಿಗೆ ಹಾಕ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ಇವಾಗ ನಾವು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಗಿಡಗಳಿಗೆ ಹಾಕ್ತಾ ಹೋಗುವ. ನೋಡಿ, ಈ ರೀತಿಯಾಗಿ ಒಂದೊಂದು ಪಾಟೆಯಷ್ಟು ನಾವು ಗಿಡಕ್ಕೆ ಹಾಕ್ತಾ ಬರುವಂಥದ್ದು. ಇದೀಗ ನಮ್ಮ ಅಡೇನಿಯಂ ಗಿಡಕ್ಕೆ ನಾವು ಹಾಕ್ತಾ ಇರುವಂಥದ್ದು. ಸಾಧಾರಣವಾಗಿ 15 ದಿವಸಕ್ಕೊಮ್ಮೆ ಹಾಕ್ತಾ ಇದ್ದರೆ ಚೆನ್ನಾಗಿ ಹೂ ಬಿಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ತುಂಬಾ ಹೂ ಬಿಡಲಿಕ್ಕಿರುವಂಥ ಒಂದು ಸೀಕ್ರೆಟ್ ಆಗಿರುವಂಥ ಒಂದು ಗೊಬ್ಬರ ಅಂತಲೇ ಹೇಳ್ಬೋದು. ನಾವು ಇದನ್ನು ಹಾಕ್ತಾ ಇದ್ದರೆ ಗಿಡ ಕೂಡ ಚೆನ್ನಾಗಿ ಬೆಳೀತದೆ, ಹಾಗೆ ಹೂ ಕೂಡ ತುಂಬಾ ಆಗಲಿಕ್ಕೆ ಸಹಾಯ ಆಗ್ತದೆ. ಇದೇ ರೀತಿಯಾಗಿ ತರಕಾರಿ ಗಿಡಕ್ಕೂ ಕೂಡ ನೀವು ಇದೇ ರೀತಿಯಾಗಿ ಹಾಕ್ತಾ ಇದ್ದರೆ ಗಿಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಇದರಲ್ಲೆಲ್ಲ ಎಷ್ಟೊಂದು ಹೂಗಳು ಬಂದಿದೆ ನೋಡಿ, ಅಡೇನಿಯಂ ಹೂಗಳು. ಇದನ್ನು ಕೂಡ ಬೆಳೆಸಲಿಕ್ಕೆ ಏನು ಕಷ್ಟ ಇಲ್ಲ, ತುಂಬಾ ಸುಲಭವಾಗಿ ಬೆಳೆಸುವಂತಹ ಒಂದು ಹೂವಿನ ಗಿಡ ಅಡೇನಿಯಂ. ಇದಕ್ಕೆ ತುಂಬಾ ಬಿಸಿಲಿನ ಅವಶ್ಯಕತೆ ಇದೆ. ಬಿಸಿಲಿನಲ್ಲಿ ಬೆಳೆಯುವಂತಹ ಒಂದು ಹೂವು ಇದು. ಇದಕ್ಕೆ ಮಳೆ ಸಿಕ್ಕಿದರೆ ಅಥವಾ ಮಳೆಗಾಲದಲ್ಲಿ ಅದರ ಮೇಲೆಗಡೆ ನೀರು ಬಿದ್ದರೆ ಇದು ಗಿಡ ಸಂಪೂರ್ಣವಾಗಿ ಕೊಳೆತು ಹೋಗ್ತದೆ. ಮಳೆಗಾಲದಲ್ಲಿ ಅದು ನೀರು ಬೀಳದಂತಹ ಜಾಗದಲ್ಲಿ ಇಡಬೇಕಾಗ್ತದೆ. ತುಂಬ ಬಿಸಿಲಿನ ಅವಶ್ಯಕತೆ ಇರುವಂಥ ಹೂ. ಹಾಗೆ ಇದು ಕೋಡುಗಳಾಗ್ತದೆ. ಇದರ ಕೋಡುಗಳಲ್ಲಿ ಬೀಜಗಳಿರುವಂಥದ್ದು. ನಾನು ನಿಮಗೆ ಕೋಡು ತೋರಿಸ್ತೇನೆ. ಅಡೇನಿಯಂ ಹೂವಿನ ಕೋಡುಗಳು ನೋಡಿ, ಇಲ್ಲೊಂದು ಎಷ್ಟೊಂದು ಕೋಡುಗಳಾಗಿದೆ ನೋಡಿ. ಈ ರೀತಿಯ ಕೋಡುಗಳು, ಇದೀಗ ಹಸಿಯಾಗಿರುವಂತಹ ಕೋಡು. ಇದು ಚೆನ್ನಾಗಿ ಬೆಳಿಬೇಕು. ಹಾಗೆ ಅದರ ಜೊತೆಗೆ ಅದು ಬೆಳೆದ ನಂತರ ಒಣಗ್ತದೆ. ಆ ಕೋಡುಗಳು ಒಣಗಿದ ನಂತರ ಆ ಕೋಡಿನಲ್ಲಿ ತುಂಬಾ ಬೀಜಗಳಿರ್ತದೆ. ಒಂದು 80ರಿಂದ 100ರಷ್ಟು ಬೀಜಗಳಿರ್ತದೆ. ಇನ್ನೊಮ್ಮೆ ನಾನು ಅದು ಬೆಳೆದಾಗ ಅದರ ಒಳಗೆ ಯಾವ ರೀತಿಯ ಬೀಜಗಳಿರ್ತದೆ ಅಂತ ತೋರಿಸ್ತೇನೆ. ಈ ಅಡೇನಿಯಂ ಹೂವು ಬೀಜದಲ್ಲಿ ಆದಂತಹ ಹೂವು ಬೇರೆ ಬಣ್ಣದಿಂದ ಕೂಡಿರ್ತದೆ. ಇಲ್ಲಿ ತುಂಬ ನಾವು ಬೀಜ ಹಾಕಿ ಮಾಡಿರುವಂತಹ ಗಿಡಗಳಿರುವುದು. ಇವಾಗ ಇದರ ಬೀಜ ಇದರಲ್ಲೂ ಕೂಡ ಕೋಡಾಗಿದೆ ನೋಡಿ, ಇಲ್ಲಿ ಇದರ ಕೋಡು. ಅದರಲ್ಲಿರುವಂತಹ ಬೀಜವನ್ನು ಹಾಕಿದರೆ ನಮಗೆ ಇದೇ ಬಣ್ಣದ ಹೂವಾಗುವುದಿಲ್ಲ, ಸ್ವಲ್ಪ ಬದಲಾವಣೆಗಳು ಇರ್ತದೆ. ತುಂಬಾ ನಾವು ಹಾಕಿ ಗಿಡ ಮಾಡಿ ಹೂವು ಆದಾಗ ನಮಗೆ ಗೊತ್ತಾಗಿರುವಂಥದ್ದು. ನಾವು ಆರಂಭದಲ್ಲಿ ಅಂದ್ಕೊಂಡಿದ್ದೆವು ಅದರ ಹೂವಿನ ಬೀಜ ಅದೇ ಬಣ್ಣದ ಹೂವು ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ದೆವು. ಆದರೆ ಸ್ವಲ್ಪ ಬದಲಾವಣೆಗಳು ಬರ್ತದೆ. ಈಗ ಒಂದು ಇಷ್ಟು ಗಾಢ ಪಿಂಕ್ ಬಣ್ಣದಿಂದ ಕೂಡಿದರೆ ಮತ್ತೊಂದು ಸ್ವಲ್ಪ ಪಿಂಕ್ ಬಣ್ಣದಿಂದ ಕೂಡಿರುವಂತಹ ಬದಲಾವಣೆಗಳು, ಸ್ವಲ್ಪ ಮಟ್ಟಿನ ಬದಲಾವಣೆಗಳಾಗ್ತದೆ ಹೂವಿನಲ್ಲಿ. ನೋಡಿ, ಇದೊಂದು ಸ್ವಲ್ಪ ಬೇರೆ ರೀತಿಯ ಹೂವು. ಹಾಗೆ ಹೆಚ್ಚಾದ ಬಿಳಿಯ ಬಣ್ಣದ ಒಂದು ಹೂ ಕೂಡ ಅದರಲ್ಲಿ ಬರ್ತದೆ. ಗಿಡ ತುಂಬ ದೊಡ್ಡದಾಗಿ ಬರ್ತಾನೆ ಇರ್ತದೆ, ಆದರೆ ಅದರ ಬೆಳವಣಿಗೆ ಸ್ವಲ್ಪ ನಿಧಾನದಲ್ಲಿ ಬೆಳವಣಿಗೆ ಆಗುವಂಥದ್ದನ್ನು ಕಾಣ್ಬೋದು. ನೋಡಿ, ಇದು ಕೂಡ ಬೀಜದಲ್ಲಿ ಆದಂತಹ ಹೂವು ನೋಡಿ. ಇದೆಷ್ಟು ಬದಲಾವಣೆಗಳಿದೆ ನೋಡಿ. ಪ್ರತಿಯೊಂದು ಈಗ ಈ ಹೂ ಗಿಡದಲ್ಲಿ ಆದಂತಹ ಕೋಡುಗಳಿಂದ ಆದಂತಹ ಬೀಜಗಳಿದೆಯಲ್ಲ, ಬೇರೆ ರೀತಿಯ ಹೂಗಳನ್ನು ನಮಗೆ ಅದು ಕೊಡ್ತದೆ.